ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ. ನೆಕ್ಸ್ಟ್. ಇದೇ ಭಾನುವಾರ 21 ಡಿಸೆಂಬರ್ 2025. ನೆಕ್ಸ್ಟ್. 5 ವರ್ಷದ ಒಳಗಿನ ಪ್ರತಿ ಮಗುವನ್ನು ಹತ್ತಿರದ ಪೋಲಿಯೋ ಬೂತ್ಗೆ ಕರೆತನ್ನಿ. ನೆಕ್ಸ್ಟ್. ನೆಕ್ಸ್ಟ್. ಎರಡು ಹನಿಗಳಿಂದ ಜೀವನ ಪೂರ್ತಿ ಪೋಲಿಯೋ ವಿರುದ್ಧ ಜಯ ಸಾಧಿಸುವುದನ್ನು ಮುಂದುವರಿಸೋಣ. ನೆಕ್ಸ್ಟ್. ಎಷ್ಟೇ ಸಲ ಪೋಲಿಯೋ ಲಸಿಕೆ ಹಾಕಿಸಿದರೂ ಈ ದಿನ ಆ ಎರಡು ಅಮೃತದ ಹನಿಗಳನ್ನು ತಪ್ಪದೇ ಹಾಕಿಸಿ. ಎಲ್ಲರೂ ಕೂಡ ನಿಮ್ಮ ಮನೆಯ ಹತ್ತಿರದ ಪೋಲಿಯೋ ಬೂತ್ಗೆ ಹೋಗಿ 0ದಿಂದ 5 ವರ್ಷದ ಒಳಗಿನ ಮಕ್ಕಳಿಗೆ ಎಲ್ಲರೂ ತಪ್ಪದೇ ಲಸಿಕೆಯನ್ನು ಹಾಕಿಸಿ. ಎಲ್ಲರೂ ಹಾಕಿಸಿ ಅಂತ ಹೇಳಿ ಮಕ್ಕಳೇ, ಎಲ್ಲರೂ ಹಾಕಿಸಿ, ಲಸಿಕೆ ಹಾಕಿಸಿ ಅಂತ ಹೇಳಿ.
ಎಲ್ಲ ಹಾಕಿಸಿ.